Hi guys, welcome back to Prasannadhanush YouTube channel. Guys, ಸತತವಾಗಿ ಮೂರನೆಯ ಸೋಲು. ಲಿಟ್ರಲಿ ಏನು ಹೇಳಬೇಕು ಅಂತಂದರೆ ನಾಚಿಕೆ ಆಗಬೇಕು ಗುರು ನಮ್ಮ RCB ತಂಡಕ್ಕೆ. ಈ ಥರ ಹೀನಾಮಾನವಾಗಿ ಸೋಲ್ತಾರೆ ಅಂತ ನಿಜ ಎಲ್ಲ ಅನ್ಕೊಳ್ಳಿಲ್ಲ ನಾನು. ಸೊ ಒಂಥರ ಹೆಂಗೆ ಅಂತಂದರೆ ನನಗೆ ಏನಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡ್ತಾ ಇದ್ದಾರೆ ಅಂತ ಅನಿಸ್ಬಿಟ್ಟಿದೆ. ಅಟ್ಲೀಸ್ಟ್ ಹೋಗಿ ಹೊರಗಡೆ ಎಲ್ಲ ಆಡಿದ್ರೆ ಮಾನ ಮರ್ಯಾದೆ ಉಳ್ಕೊತದೆ. ನಮ್ಮ ಸ್ಟೇಡಿಯಮಲ್ಲಿ ಕರ್ಸ್ಕೊಂಡು ಅದು ಮೂರು ಮ್ಯಾಚ್ ಕಂಟಿನ್ಯೂಸ್ ಆಗಿ ಕನ್ಸಿಕ್ಯೂಟಿವ್ ಮೂರು ಮ್ಯಾಚ್ ಸೋತವ್ರೆ. ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಗೈಸ್. ನಿಮ್ಗೆ ಅನಿಸ್ತದೆ ಇದ್ರ ಕಮೆಂಟ್ ಮಾಡಿ ತಿಳಿಸಿ.
ಸೊ ಗೈಸ್, ಒಟ್ಟಿನಲ್ಲಿ ಟಾಸ್ ಒಂಥರ ಕ್ರೂಷಿಯಲ್ ಫ್ಯಾಕ್ಟರ್ ಆಗ್ತದೆ ಗುರು IPL ಅಲ್ಲಿ.
ಎಸ್,
ಎಸ್ಪೆಷಲಿ ಚೇಸಿಂಗ್ ಟೀಮ್ ಯಾರು ಬರ್ತಾರೋ ಅವ್ರು ಆಟೋಮೆಟಿಕಲಿ ವಿನ್ ಆಗ್ತದೆ. ಇದುವರೆಗೂ 9 ಮ್ಯಾಚಸ್ ಅಲ್ಲಿ ಒಂದೇ ಮ್ಯಾಚು ಗೆದ್ದಿರೋದು ಅದು UP warriors ಮಾತ್ರ, ಬ್ಯಾಟಿಂಗ್ ಫಸ್ಟ್ ಆಡ್ಕೊಂಡು.
ಹೌದು
ಸೊ ಇನ್ನು ಮಿಕ್ದವರೆಲ್ಲ ಚೇಸಿಂಗ್ ಯಾರ್ಯಾರು ತೊಗೊಂಡಿದ್ರು ಆಟೋಮೆಟಿಕಲಿ ಈಸಿಯಾಗಿ ವಿನ್ ಆಗಿದೆ. ಇಲ್ಲ ಈಸಿ ಇಲ್ಲ ಅಂತಂದ್ರೂ ಲಾಸ್ಟ್ ಬಾಲ್ಗಾರ ಬಂದು ವಿನ್ ಆಗಿದ್ದಾರೆ.
ಹೌದು.
ಆ್ಯಂಡ್ ಇವತ್ತಿನ ಮ್ಯಾಚ್ ಅಂತೂ ಕಂಪ್ಲೀಟಾಗಿ ಸ್ಮೃತಿ ಮಂಧಾನ ಅವರು ತಲೆ ಅದೇನು ಇಟ್ಕೊಂಡಿದ್ರೋ ಗೊತ್ತಿಲ್ಲ, ಲಾಸ್ಟ್ ಮ್ಯಾಚಲ್ಲೂ ಹಂಗಾಯಿತು.
ಅದು ಯಾರೋ ಗುರು ಪ್ರೇಮ ಅಂತೆ ಅವ್ರು ಯಾರೋ ಅಲ್ಲ ಗುರು, ಟ್ರಯಲ್ ಅಂಡ್ ಎರರ್ ನೋಡ್ತಾ ಇದಾರೆ ಗುರು. ಇವ್ರು ಕರ್ಸ್ಬಿಟ್ಟು ಇಲ್ಲಿ ಅವಾಗ ಕೊಡ್ಬೇಕಿತ್ತ ಅವ್ರಿಗೆ.
9ನೇ ಓವರಲ್ಲಿ ಕೊಟ್ಟಿದ್ದಾರೆ.
ಅದಾದ್ಮೇಲೆ ಜಾರ್ಜಿಯಮ್ ಇವ್ರು ಬೇರೆ ಅವ್ರಿಗೆ ಕೊಟ್ಟರು, ಒಂದು ವಿಕೆಟ್ ತೊಗೊಂಡ್ರು. ಅವ್ರಿಗೆ ಮುಂಚೆ ಕೊಡ್ಬೋದಿತ್ತಲ್ಲ, ಇಲ್ಲ ಎಲ್ಸಾ ಪೇರವ್ರು ಕೊಡ್ಬೋದಿತ್ತಲ್ಲ ಮುಂಚಿತವಾಗಿ. ಅಲ್ಲಿ ಬಂದು ಆಗ ಕ್ರೂಷಿಯಲ್ ಟೈಮಲ್ಲಿ ಹಂಗೆ ಪ್ರೇಮ ಅವ್ರಿಗೆ ಕೊಡೋದು ಅದು ಬಾಲ್ಗಳನ್ನ ಆಡೋಕ್ಕಂಗೆ. ಲಿಟ್ರಲಿ ಗೈಸ್, ಇವ್ರು ಏನು ಮಾಡ್ತಾ ಇದಾರೆ, ಇವ್ರ ಕ್ಯಾಪ್ಟನ್ಸಿ ಏನು ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ಸೊ ಗೈಸ್, ಒಟ್ಟಿನಲ್ಲಿ ಅದೇ ಕ್ಯಾಪ್ಟನ್ಸಿ ಮೇಲೆ ಮತ್ತೆ ಕ್ವಶನ್ ಮಾರ್ಕ್ ಬರುತ್ತೆ.
ಎಸ್,
ಯಾಕಂತಂದರೆ ಮೊದಲನೇ ಬ್ಯಾಟಿಂಗ್ ಆಡಬೇಕಾದ್ರೆ ಓಕೆ ಡ್ಯಾನಿ ವೆಟರ್ ಔಟ್ ಆದರು, ಓಕೆ ಒಪ್ಕೊಳ್ಳೋಣ. ಸೊ ಅದಾದಮೇಲೆ ಎಲ್ಸಾ ಪೇರಿ ಅವ್ರು ಹೊಡಿಯೋಕೆ ಔಟ್ ಆದರು, ಒಪ್ಕೊಳ್ಳೋಣ. ಏನೋ ಝೀರೋಗೆ ಈ ಸತಿ ಡಕ್ಔಟ್ ಆದರು, ಯಾಕಂದರೆ ಎಲ್ಲ ಟೈಮಲ್ಲಿ ಆಡೋಕ್ಕಾಗಲ್ಲ ಗುರು, ಅವರೇ ಬ್ಯಾಕ್ ಬೋನ್ ಆಗಿರ್ತಾರೆ ನಮಗೆ. ಸೊ ಸ್ಮೃತಿ ಮಂಧಾನ ಏನು ಮಾಡಬೇಕಾಗಿತ್ತು ಅಂತಂದರೆ, ನಿಧಾನಕ್ಕೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಪುಷ್ ಮಾಡಿ, ಪರವಾಗಿಲ್ಲ, ಪವರ್ ಪ್ಲೇಯಲ್ಲಿ ರನ್ ಬಂದಿಲ್ಲ, ವಿಕೆಟ್ಸ್ ಹೋಗಿದೆ ನನಗೆ ಗೊತ್ತಿದೆ.
ಕುಟಿಕೊಂಡು ಆಡಬೇಕಿತ್ತು, ನಿಧಾನವಾಗಿ ಆಡಬೇಕಿತ್ತು
ಯಾಕಂದರೆ ಆಪೋಸಿಟಲ್ಲಿ ಇದ್ದಿದ್ದು ರಾಘವ್ ಬಿಸ್ಟ್ ಅವರು, ರಾಘವ್ ಬಿಸ್ಟ್ ಅವ್ರಿಗೆ ಸ್ಟ್ರೈಕ್ ಕೊಟ್ಟು ತಗೊಂಡು ನೀನು ನೋಡಿ, ಆದರೆ ಔಟ್ ಆದರೂ ಪರವಾಗಿಲ್ಲ, ನೀನು ಪವರ್ ಪ್ಲೇ ಆದಷ್ಟು ಲೈಕ್ ಯುಟಿಲೈಸ್ ಮಾಡ್ಕೊಂಡು ನಾನು ಲಾಸ್ಟ್ವರೆಗೂ ಆಡ್ತೀನಿ ಅಂತ ನಿಂತ್ಕೊಂಡು ಆಡಬೇಕಾಗಿತ್ತು.
ಗೈಸ್. ಇನ್ನೊಂದೇನು ಗೊತ್ತಾ, WPL ಹಿಸ್ಟ್ರಿಲೇ ಸೊ ನಮ್ಮದೇ ಲೋಯೆಸ್ಟ್ ಸ್ಕೋರು 35. ಸೊ ಇದೊಂದು ರೆಕಾರ್ಡ್ ಗುರು, ಇದೊಂದು ರೆಕಾರ್ಡ್ ಕ್ರಿಯೇಟ್ ಮಾಡಿರಲಿಲ್ಲ, ಇದೊಂದು ಮಾಡಿಬಿಟ್ವಿ.
ಎಸ್, ಸೊ not 35, 25.
ಹಾಂ, 25, ಸಾರಿ.
ಸೊ ಗೈಸ್, ಒಟ್ಟಿನಲ್ಲಿ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ಮೃತಿ ಮಂಧಾನ ಅವರು ಮತ್ತೆ ಸ್ಪಿನ್ನರ್ಗೆ ನಾನು ಆಡಲ್ಲ ಆಡಲ್ಲ ಅಂತ ಹೇಳ್ತಾ ಇದ್ದೆ. ಮತ್ತೆ ಪದೇ ಪದೇ ಅವರ ಒಂದು ಏನು ನೆಗೆಟಿವ್ ಲೂಪ್ ಹೋಲ್ ಇರುತ್ತೋ ಅದನ್ನೇ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ, ಅವ್ರು ತಿತ್ಕೊಳ್ತಾ ಇಲ್ಲ.
ಎಸ್,
ಸೊ ಲಾಸ್ಟ್ ಮ್ಯಾಚಲ್ಲಿ ಅಷ್ಟೆಲ್ಲ ಕ್ಯಾಪ್ಟನ್ಸಿ ಮೇಲೂ ಕೂಡ ಕಣ್ಣಾಕಿದ್ವಿ. ಇವನ್ ನಾವು ಹೇಳಿದ್ವಿ, ಮೇ ಬಿ ಎಲ್ಸಾ ಪೇರಿ ಅವ್ರು ಆಡ್ತಾರೋದ್ರಿಂದ ಜಲಸಿ ಫೀಲ್ ಆಗ್ತಾ ಇದಾರೆ, ಇಲ್ಲಾಂದ್ರೆ ನಾನು 8 ರನ್ ಹೊಡೆದ್ಬಿಟ್ಟು ನಾನು ಫುಲ್ಲು ನಾನು ಜೋಶ್ ತೊಗೊಂಡ್ಬಿಡ್ತೀನಿ, ಕಾನ್ಫಿಡೆನ್ಸ್ ತೊಗೊಂಬರ್ತೀನಿ ಅಂತ ಹೋದ್ರ ಅದು ಕೂಡ ಎಲ್ಲೂ ಕನ್ಫ್ಯೂಷನ್. ಇವತ್ತು ಅಷ್ಟೇ ಲಿಟ್ರಲಿ ನನಗೆ ಅನ್ಸಿದ್ದು ಏನಂತಂದರೆ ಬ್ಯಾಟಿಂಗಲ್ಲಿ ತುಂಬ ಕನ್ಫ್ಯೂಷನಲ್ಲಿ ಇತ್ತು, ಹೊಡೆಯೋಕ್ಕಾಗ್ತಾ ಇಲ್ಲ. ಎಸ್ಪೆಷಲಿ ಇವರು ಗುರು ತನುಜಾ ಕನ್ವರ್ ಅವ್ರು ಆಗ್ತಿದ್ದಂಥ ಬಾಲ್ಗಳು ಇವ್ರ ಕೈಲಿ ಪಿಕ್ಕೇ ಮಾಡೋಕ್ಕಾಗ್ತಾ ಇಲ್ಲ, ಬಾಲ್ ಬಂದು ಸ್ವಿಂಗ್ ಆಗ್ತಾ ಇದೆ.
ಇವರೆಲ್ಲ ಟೈಮು ಬರೀ ಸ್ಪಿನ್ನರ್ಗೆ ಔಟ್ ಆಗ್ತಾರೆ ಗೈಸ್. ಮೊನ್ನೆ ಮ್ಯಾಚಲ್ಲೂ ನಾವು ಅದನ್ನೇ ಹೇಳಿದ್ವಿ, ಅವರು ಸ್ಪಿನ್ನಿಂಗ್ ಅಂತ ಬಂದಾಗ ಎಕಲ್ಸ್ಟನ್ ಅವ್ರು ಬೌಲ್ ಮಾಡ್ಬೇಕಾದ್ರೆ ಸ್ಪಿನ್ನಿಂಗ್ ಆಡೋಕ್ಕಾಗಲ್ಲ ಅಂತಂದ್ಮೇಲೆ ಏನಕ್ಕೆ ಹೋದ್ರು? ಅಟ್ಲೀಸ್ಟ್ ಎಲ್ಸಾ ಪೇರಿ ಅವ್ರು ಕಳಿಸಿದ್ರೆ ಲಾಸ್ಟ್ ಮ್ಯಾಚ್ ವಿನ್ ಆಗ್ತಿದ್ರು. ಅದು ಏನು ಇಲ್ಲ ಮ್ಯಾನೇಜ್ಮೆಂಟೇ ಹೇಳ್ತಾ ಅವರಿಬ್ಬರು ಹೋಗ್ಲಿಕ್ಕೆ, ಇಲ್ಲ ಇವರೇ ಡಿಸಿಷನ್ ತೊಗೊಂಡ್ರೆ ಅದೊಂದು ದೊಡ್ಡ ಕ್ವಶನ್ ಮಾರ್ಕ್ ಉಳ್ಕೊಂಡಿದೆ ಗೈಸ್. ಬಟ್ ಹೊರಗಡೆಯಿಂದ ನೋಡೋರು ನಮಗೆ ಏನು ಅನಿಸ್ತಾ ಇದೆ ಅಂತಂದರೆ ಅದು ಲೈಕ್ ಸ್ಮೃತಿ ಮಂಧಾನ ಅವರ ಡಿಸಿಷನ್ ಆಗಿತ್ತು ಅಂತ ಅನಿಸುತ್ತೆ. ಒಟ್ಟು ಒಳಗಡೆ ಏನಾಗ್ತದೆ ಏನು ಕತೆ ಅಂತ ಗೊತ್ತಿಲ್ಲ.
ಸೊ ಗೈಸ್, ಒಟ್ಟಿನಲ್ಲಿ ಲೈಕ್ ತುಂಬ ಚೆನ್ನಾಗಿ ಬೌಲ್ ಮಾಡಿದ್ರು ಗುಜರಾತ್ ಅವರು. ನಾವು ಆ್ಯಕ್ಚುಲಿ ಗುಜರಾತ್ ಅವ್ರಿಗೆ ಕ್ರೆಡಿಟ್ಸ್ ಕೊಡಲೇಬೇಕು.
ಎಸ್.
ಏನು ಬ್ಯಾಟಿಂಗ್ ಅನ್ನೋದು ಪಿಚ್ ಇತ್ತು ಗೊತ್ತಾ, ಆ್ಯಕ್ಚುಲಿ ಬ್ಯಾಟಿಂಗ್ ಪಿಚ್ಚನ್ನೇ ಫ್ರೆಂಡ್ಲಿ ಮಾಡ್ಕೊಂಡಿದ್ರು. ಸೊ ಚೆನ್ನಾಗಿ ಆಡ, ಯಾಕಂದರೆ ಎಸ್ಪೆಷಲಿ ಆಶ್ಲಿ ಗಾರ್ಡ್ನರ್ ಅವ್ರು ಏನು ಗುರು ಔಟ್ ಆಫ್ the ಅವ್ರು ಒಂಥರ ಹೆಂಗೆ ಗುರು ಸಕ್ಕತ್ ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಇನ್ನೊಂದು ಎಡವಟ್ಟು ಸ್ಮೃತಿ ಮಂಧಾನ ಕ್ಯಾಪ್ಟನ್ಸಿ ಬಗ್ಗೆ ಹೇಳ್ಬೇಕು ಅಂತಂದರೆ ನನಗನ್ಸಿದ್ದು ಎಲ್ಸಾ ಪೆರಿ ಅವ್ರನ್ನ 7ನೇ ಓವರಲ್ಲಿ ತಗೋ, ಈಗ ಹೆಂಗೆ 6ನೇ ಓವರಲ್ಲಿ ವಿಕೆಟ್ ಬಿತ್ತು ಗೊತ್ತಾ. ಸೊ ಇವ್ರನ್ನ ಕಂಪ್ಲೀಟ್ 4 ಓವರ್ನ ರೇಣುಕಾ ಸಿಂಗ್ ಅವ್ರನ್ನ ಒಳಗಡೆನೆ ಕಂಪ್ಲೀಟ್ ಮಾಡ್ಕೊಂಡ್ರು.
ಹ್ಞೂ
ಪವರ್ ಪ್ಲೇ ಮುಗ್ದಿದ್ದು ಇನ್ನೊಂದು ಓವರ್ ಇತ್ತು. ಸೊ ಅದನ್ನು ಕೂಡ 4 ಓವರ್ನ ಕಂಪ್ಲೀಟ್ ಮಾಡ್ಕೊಂಡು ಒಂದು ವಿಕೆಟ್ ಕೂಡ ತೊಗೊಂಬಂದು ಕೊಡ್ತಾರೆ. ಹರ್ಲನ್ ಡಿಯಲ್ದು ಔಟ್ ಆಗುತ್ತೆ. ಸೊ ಅದಾದಮೇಲೆ ತಲೆ ಉಪಯೋಗಿಸಿ ನಾನು ಈ ಸ್ಟ್ರೈಟ್ ಅವೇ ಹಿಂದೆನೇ ಇವ್ರನ್ನ ತೊಗೊಂಬಂದಿದ್ದು ಯಾರು ಲೈಕ್ ಎಲ್ಸಾ ಪೆರಿ ಅವ್ರನ್ನೇ ತೊಗೊಂಬಂದು ಕಿಮ್ ಗಾರ್ತ್ ಹಿಂದಿಂದನೇ ಹಾಕ್ಸಿದ್ರೆ ಕಿಮ್ ಗಾರ್ತ್ ಲಾಸ್ಟ್ ಒಂದೇ ಒಂದು ಓವರ್ನ ಮಿಕ್ಕಿಸ್ಕೊಂಡು 3 ಓವರು ನಾನು 10 ಓವರ್ ಒಳಗಡೆ ಕಂಪ್ಲೀಟ್ ಮಾಡಿ ವಿಕೆಟ್ನ ತಗೊಟ್ಟಿದ್ರೆ ಪ್ರೆಷರಿಗೆ ಬಿದ್ದಿರೋರು. ಆಶ್ಲಿ ಗಾರ್ಡ್ನರ್ ಔಟ್ ಆಗಿತ್ತು ಅಂತಂದರೆ ಇನ್ನು ಮಿಗ್ದವ್ರು ಯಾರೂ ಇರ್ತಿರ್ಲಿಲ್ಲ. ಯಾಕಂದರೆ ಬೆತ್ಮೋನಿ ಔಟ್ ಆದರು, ಬೆತ್ಮೋನಿ ಔಟ್ ಆಗಿದ್ದು ಹಿಂದೆನೇ ಸ್ವಲ್ಪ ಭಯ ಬಿದ್ದಿರೋರು. ಲೈಕ್ ಅರ್ನಾಂಡಿಯವ್ರು ಅಂತೂ ಫಾರ್ಮಲ್ಲಿ ಇಲ್ಲ ನಿಮ್ಗೆ ಗೊತ್ತಿರೋ ಆಗಿದ್ರೆ. ಆ್ಯಂಡ್ ಈ ಕಡೆ ಡೆಟಾನ್ ಅವರು ಲೈಕ್ ಹೊಡಿತಾರೆ, ಹೊಡಿಯಲ್ಲ ಅಂತ ಹೇಳ್ತಲ್ಲ. ಬಟ್ ಕಿಮ್ ಗಾರ್ತ್ ಅವ್ರು ನೋಡಿದ್ರಿ ಆಲ್ರೆಡಿ ನಾವು ಲೈಕ್ ಯಾರೋ ದೊಡ್ಡ UP warriors ಮೇಲೆ ಯಾವ ರೀತಿ ಕಟ್ ಹಾಕಿದ್ರು, ಪವರ್ ಪ್ಲೇಲಿ ಯಾವ ರೀತಿ ಕಟ್ ಹಾಕಿದ್ದಾರೆ ಅಂತಂದ್ರೆ ಇವ್ರ ವಿಕೆಟ್ ತಕ್ಕೊಟ್ಟಿರೋರು ನಮಗೆ ಅಂತ ಅನ್ನಿಸ್ತಿತ್ತು. ಬಟ್
ಒಟ್ಟಿನಲ್ಲಿ ಗಾಯ್ಸ್, ಇಲ್ಲಿ ಏನು ಅನಿಸ್ತಿದೆ ಅಂದರೆ WPL ಹಿಸ್ಟ್ರಿಲೇ ಗುಜರಾತ್ ಜೈಂಟ್ಸ್ ಅವರು ನಮ್ಮ ಒಂದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ. ಸೊ ಲಾಸ್ಟ್ ಸೀಸನಲ್ಲೂ ಕೂಡ ಎರಡು ಮ್ಯಾಚ್ ಆಡಿದ್ರು, 2ಕ್ಕೆ 2 ನಾವೇ ಗೆದ್ದಿದ್ವಿ. ಬಟ್ ಈ ಸೀಸನಲ್ಲಿ ಇದು ಫಸ್ಟ್ ಟೈಮು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವ್ರು ಗೆದ್ಕೊಂಡು ಹೋಗಿದ್ದಾರೆ. ಒಟ್ಟಿನಲ್ಲಿ ನಾವು ಅಲ್ಲಿ ನಮ್ಗೆ ಅವರು ನಾವು ಅಲ್ಲಿ ಹೊಡೆದಿದ್ವಿ, ಇವ್ರು ಬಂದು ನಮಗೂ ಇಲ್ಲಿ ಹೊಡೆದಿದ್ದು.
ನಾವು ನೀಟಾಗಿ ಹೊಡೆದ್ರು, ಅದನ್ನೇ ಹೇಳ್ತಿರೋದು.
ಒಟ್ಟಿನಲ್ಲಿ ಗೈಸ್ ರಿವೆಂಜ್ ಪಕ್ಕ ತಗೊಂಡಿದ್ದಾರೆ.
ಆ್ಯಂಡ್ ಗೈಸ್ ಇನ್ನೊಂದು ಹೇಳಬೇಕು ಅಂತಂದರೆ ಇನ್ನೂ 3.5 ಲೈಕ್ 3 ಓವರ್ ಲೈಕ್ ನಮ್ಮ 3 ಬಾಲ್ ಮಿಕ್ಕಿತ್ತು.
ಎಸ್.
3.3 ಓವರ್ ಮಿಕ್ಕಿರ್ಬೇಕಾದ್ರೆ ಹೊಡೆದಿದ್ದಾರೆ ನಮಗೆ. ಸೊ ಇದು ಅನ್ಫಾರ್ಚುನೇಟ್ಲಿ ನೆಟ್ ರನ್ ರೇಟ್ಗೆ ಸಕ್ಕದಾಗಿ ನಮ್ಮ ತಲೆ ಮೇಲೆ ಹೊಡೆದಂಗಿದೆ. ಇವಾಗ ನಾವೇನಾದರೂ next match do or die situation win ಆಗಿಲ್ಲ ಅಂತಂದರೆ ಕಡೆ 2 ಮ್ಯಾಚ್ ವಿನ್ ಆಗಬೇಕಾಗುತ್ತೆ.
ಹ್ಞೂ
ಆ ವಿನ್ ಆದಮೇಲೂ ಕೂಡ ನಾವು ನೆಟ್ ರನ್ ರೇಟ್ ಮೇಲೂ ಕೂಡ ಕಣ್ಣಾಕ್ಬೇಕಾಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಎಲ್ಲರೂ ಈಕ್ವಲ್ ಪಾಯಿಂಟ್ಸಲ್ಲಿದ್ದಾರೆ ಗುರು. ಗುಜರಾತ್ ಅವರು 4 ಪಾಯಿಂಟ್ಸಲ್ಲಿದ್ದಾರೆ, ನಾವು 4 ಪಾಯಿಂಟ್ಸಲ್ಲಿದ್ದೀವಿ, UP warriors 4 ಪಾಯಿಂಟ್ಸಲ್ಲಿದ್ದಾರೆ.
ಹ್ಞೂ ಎಲ್ಲ 4 4 4.
ಸೊ ಇಲ್ಲಿ ಟಾಪಲ್ಲಿರೋದು ಯಾರಪ್ಪ ಅಂತಂದರೆ ಲೈಕ್ ಡೆಲ್ಲಿ ಅವರು ಮತ್ತು ಮುಂಬೈ ಅವರು.
MI, S, MI ಫಸ್ಟಲ್ಲಿದೆ, ಡೆಲ್ಲಿ ಸೆಕೆಂಡ್ ಇದೆ.
ಸೊ ಈ ಸೆಕೆಂಡಲ್ಲಿದೆ, ಅದು ನಾಳೆ ನಡೆಯುತ್ತೆ. ನಾಳೆ ಮ್ಯಾಚಲ್ಲಿ ಗೊತ್ತಾಗುತ್ತೆ ಯಾರು ಟಾಪ್ 1ನಲ್ಲಿ ಕೂತ್ಕೊಂತಾರೆ. ನನಗನ್ನಿಸ್ತಾ ಇರೋದು ಮುಂಬೈ ಅವರು ತುಂಬ ಸ್ಟ್ರಾಂಗ್ ಕಾಣಿಸ್ತಾ ಇದ್ದಾರೆ. ಸೊ ಡೆಲ್ಲಿ ಅವ್ರಿಗೆ ಕ್ಲೂಲೆಸ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದರೆ ಡೆಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಎಡವುತ್ತಾ ಇದ್ದಾರೆ. ಬಟ್ ಮುಂಬೈ ಆ ಥರ ಆಗ್ತಿಲ್ಲ ಗುರು, ಎಲ್ಲರೂ ಕ್ಲಿಕ್ ಆನ್ ಆಗ್ತಾ ಇದ್ದಾರೆ ನೋಡಿ.
ಎಸ್,
ಇವರು ಫಾರ್ಮ್ಗೆ ಬಂದಿಲ್ಲ, ಎಮಿಲಿ ಕೇರ್ ಅವರು ನಿನ್ನೆ ಮ್ಯಾಚಲ್ಲಿ ಫಾರ್ಮಿಗೆ ಬಂದ್ಬಿಟ್ರು, ವಿಕೆಟ್ಸ್ಗಳು ತಗೊಟ್ರು. ಸೊ ಇಲ್ಲೇ ನಿಮ್ಗೆ ಅರ್ಥ ಆಗ್ತದೆ ಮುಂಬೈ ಒಂದು ಲೈಕ್ ತಂಡವಾಗಿ ನೀಟಾಗಿ ಕ್ರಿಯೇಟ್ ಆಗ್ತದೆ. ಲಾಸ್ಟ್ ಸೀಸನಲ್ಲಿ ನಮ್ಮ RCB ಇದ್ರು ಗೊತ್ತಾ, ಸೊ ಆ ರೀತಿ ಕನ್ವರ್ಟ್ ಆದರು. ಹೋಪ್ that ಈ ಸತಿ ನಾನು ಹೋಪ್ಸ್ನ ಬಿಟ್ಕೊಡ್ತಾ ಇಲ್ಲ.
ಒಟ್ಟಿನಲ್ಲಿ ಗೈಸ್,
ಬಟ್ ಸ್ಮೃತಿ ಮಂಧಾನ ಅವರ ಥಿಂಕಿಂಗ್ ಸ್ವಲ್ಪ ಚೇಂಜ್ ಆಗಬೇಕಾಗುತ್ತೆ. ಯಾಕಂದ್ರೆ ನನಗೆ ಬೇಜಾರಾಗುತ್ತೆ ಗುರು ಪಾಪ ಅವ್ರನ್ನ ನೆನ್ಸ್ಕೊಂಡ್ರೇನೆ.
ಬಟ್ ಅಂದರೆ ಅವ್ರೊಬ್ಬರನ್ನೇ ನಾವು ಈಗ ಬ್ಲೇಮ್ ಮಾಡೋಕ್ಕಾಗಲ್ಲ. ಅವ್ರು ಬಿಟ್ಟು ಬೇರೆಯವರು ಯಾಕೋ ಇವತ್ತು ಆಡಲಿಲ್ಲಪ್ಪ. ಡ್ಯಾನಿ ವ್ಯಾಟ್ ಅವ್ರು ಆಡಲಿಲ್ಲ, ಈ ಕಡೆ ಎಲ್ಸಾ ಪೇರಿ ಅವರು ಅಲ್ಲ, ಅವ್ರೇನು ಅನ್ಕೊಂಡ್ರೆ ಏನೋ ಗೊತ್ತಿಲ್ಲ, ಮೂರು ಮ್ಯಾಚಿಂದ ಆಡ್ತಾ ಇದ್ದೀನಿ ನಾನು ಯಾಕೆ ಆಡಬೇಕು ಅಂತ ಬಿಟ್ಟರು.
ಎಲ್ಸಾ ಪೇರಿ ಅವರ ಇಲ್ಲ ಎಲ್ಸಾ ಪೇರಿ ಅವ್ರು ಆ್ಯಕ್ಚುಲಿ ಇಂಟೆಂಟ್ ಚೆನ್ನಾಗಿತ್ತು. ಸೊ ಆಶ್ಲಿ ಗಾರ್ಡನ್ ಅವ್ರಿಗೆ ಟೇಕ್ ಆನ್ ತೊಗೊಳಕ್ಕೆ ಹೋದ್ರು.
ಎಸ್
ಬಟ್ ಅನ್ಫಾರ್ಚುನೇಟ್ಲಿ ಅದು ಕ್ಯಾಚ್ ನಾನು ಅನ್ಕೊಂಡಿಲ್ಲ ಅದು ಕ್ಯಾಚ್ ಆಗುತ್ತೆ ಅಂತ, ಹೋಗುತ್ತೆ 4 ಕ್ಲಿಯರ್ ಆಗುತ್ತೆ 30 ಯಾರ್ಡ್ ಸರ್ಕಲ್ ಅಂತ ಅನ್ಕೊಂಡೆ. ಬಟ್ ಅದು ಲೆಗ್ ಸೈಡ್ ಹೊಡೆದಿದ್ದು, ಲೆಗ್ ಸೈಡಲ್ಲೇ ಫೀಲ್ಡಲ್ಲಿ ಇಟ್ಕೊಂಡಿದ್ರು, ಡೈರೆಕ್ಟ್ ಕೈಗೆ ಕ್ಯಾಚ್ ಹೋಯ್ತದು.
ಎಸ್ ಇನ್ನು ಅದು ಬಿಟ್ಟರೆ ನಾವು ರಾಘವ ಬೀಸ್ಟ್ ಅವ್ರು ಪರವಾಗಿಲ್ಲ, ಒಂದು 22 ರನ್ ತಂದು ಕೊಟ್ಟರು. ಆ್ಯಂಡ್ ಅದಾದಮೇಲೆ ಕನಿಕಾ ಹೌಜ್ ಅವರು 33 ರನ್ನು, ಬಂದಿದ್ದು ರನ್ನು.
ಸಿ ಆ್ಯಕ್ಚುಲಿ ಇಲ್ಲಿ ನಾವು ಆ್ಯಕ್ಚುಲಿ ಅವರಿಂದನೇ ರನ್ ಬಂದಿದ್ದು. ಬಟ್ ನನಗೆಲ್ಲೋ ಅನ್ಸಿದ್ದು ಏನಂತಂದರೆ, ಟಾಪ್ 3 ಫೇಲ್ ಆಯಿತು ಅಂತಂದರೆ ನೆಕ್ಸ್ಟ್ ನಮಗೆ ಫಿನಿಶಿಂಗಲ್ಲಿ ರಿಚಾ ಘೋಷ್ ಅವರು ಯಾಕೋ ದಬಾಕೊಳ್ಬಿಡುತ್ತೆ.
ದಬಾಕೊಳ್ಳುತ್ತೆ ಅಷ್ಟೇ.
ಸೊ ಆ್ಯಕ್ಚುಲಿ ರಿಚಾ ಘೋಷ್ ಅವರು ಒಂದು ಸ್ವಲ್ಪ ತಲೆಯಲ್ಲಿ ಇಂಟೆಂಟ್ ಇಟ್ಕೊಂಡು ಆಡಬೇಕಾಗುತ್ತೆ. ಇಲ್ಲ, ನನಗೆ ಪರವಾಗಿಲ್ಲ, ನಾನು ಔಟ್ ಆದರೂ ಪರವಾಗಿಲ್ಲ, ಬಟ್ ನಾನು ಚೆನ್ನಾಗಿ ಆಡಿ ಔಟ್ ಆಗಬೇಕಾಗಿತ್ತು. ಬಟ್ ನನಗೆ ರಿಚಾ ಘೋಷ್ ಅವರು ಇಂಟೆಂಟ್ ತೋರಿಸ್ಲಿಲ್ಲ. ಒಂದು ಬಾಲ್ ತೋರಿಸಿದ್ರು, ಅದಾದಮೇಲೆ ಹೊಡಿಯೋಕೆ ಹೋದ್ರು, ಅದು ಔಟ್ ಆದರು. ಸೊ ನನಗನ್ಸಿದ್ದು ಏನಂತಂದರೆ, ಫಿನಿಶಿಂಗ್ ಅಟ್ಲೀಸ್ಟ್ 145, 150 ಬಂದಿತ್ತು ಅವ್ರ ಕಡೆಯಿಂದ. ನಮಗೇನೋ ಲಾಸ್ಟಲ್ಲಿ ಇನ್ನೂ 4 ಓವರ್ ಇತ್ತು.
ಹೌದು,
4 ಓವರ್ಗೆ 140 ರನ್ಸ್ ನಾವು ಅಂದ್ಕೊಂಡಿದ್ವಿ, 140, 150 ಪುಷ್ ಮಾಡ್ಬೋದು. ಯಾಕಂದರೆ ರಿಚಾ ಘೋಷ್ ಆಲ್ರೆಡಿ ನಾವು ಯಾವ ರೀತಿ ಹೊಡೆದಿರೋದು ನಾವು ನಾಳೆ ನೋಡಿದ್ದೀವಿ. ಈ ಕಡೆ ಜಾರ್ಜಿಯಾ ವೇರಮ್ ಅವರು ಚೆನ್ನಾಗಿ ಆಡ್ತಾರೆ. ಜಾರ್ಜಿಯಾ ವೇರಮ್ ಅವ್ರಿಗೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅವರು ಆಡ್ತಾರೆ, ಇಲ್ಲ ಅಂತಲ್ಲ. ಯಾಕಂದರೆ ಆ ಕಡೆ ಒಂದು ಕಡೆಯಿಂದ ವಿಕೆಟ್ 20 ರನ್ ಹೊಡೆದ್ರು, ಲಾಸ್ಟಲ್ಲಿ ಅವರೇ ಸ್ವಲ್ಪ ಫಿನಿಶಿಂಗ್ ಮಾಡಿಕೊಟ್ರು.
ಅವರು ಒಂದು 20 ರನ್ ಹೊಡ್ಕೊಟ್ರು, 20 ರನ್ ಕೊಟ್ಟರು.
ಅವ್ರೇನಾದರೂ ಅದು ಹೊಡೆದಿಲ್ಲ ಅಂತಂದರೆ ಅದು ಕೂಡ ಹೋಗಿರೋದು.
ಹೌದು,
ಕಿಮ್ ಗಾರ್ತವರು ಕೂಡ ಟ್ರೈ ಮಾಡಿದ್ರು, ಅವರು ಕಿಮ್ ಗಾರ್ತವ್ರು ಟ್ರೈ ಮಾಡಿದ್ರು.
ಒಂದು 14 ಕೊಡ್ತಿದ್ದಾರೆ ಅವರು.
ಯಾಕಂದರೆ ರಿಚಾ ಘೋಷ್ ವಿಕೆಟ್ ಬಿದ್ಮೇಲೆ ಮೇಯ್ನೇ ಇದ್ದಿದ್ದು ನಮ್ಗೆ ರಿಚಾ ಘೋಷ್ ಫಿನಿಶಿಂಗಲ್ಲಿ. ಅವ್ರ ವಿಕೆಟೇ ಫಸ್ಟ್ ಬಿದ್ದೋದಾಗ ಇವ್ರು ಎದುರ್ಕೊಂಡೇ ಎದುರ್ಕೊಂತಾರೆ.
ಹೌದು,
ಎಲ್ಲೋ ನಮಗೆ ಒಂದು ಸ್ವಲ್ಪ ನೆಗೆಟಿವ್ ಸೈಡ್ ಆಯಿತು. ಮಿಡಲ್ ಓವರಲ್ಲಿ ಒಂದು ಪಾಸಿಟಿವ್ ಏನಂತಂದರೆ,
ಕೇವಲ 125 run guys, literally lowest score ಈ WPL ಹಿಸ್ಟ್ರಿಲಿ, ಅಂದರೆ ಈ ಸೀಸನಲ್ಲಿ
ನಮ್ಮದೇ ಒಂಥರ ರೆಕಾರ್ಡು, ನಾವು ರೆಕಾರ್ಡ್ ನೋಡಿ. ಫಸ್ಟ್ ಮ್ಯಾಚು ಎಲ್ಲಿ ಗುಜರಾತ್ ಮೇಲೆ ಆಡಿದಾಗ 200 ಹೈಯೆಸ್ಟ್ ಚೇಸ್ ಮಾಡಿದ್ವಿ.
ಹೈಯೆಸ್ಟ್ ಚೇಸು.
ಆ್ಯಂಡ್ ಅವರು ಆಶ್ಲಿ ಗಾರ್ಡ್ನರ್ ಅವರು ಹೈಯೆಸ್ಟ್ ಜಾಯಿಂಟ್ ಸಿಕ್ಸ್ನ ಹೊಡೆದಿದ್ರು. ಆ್ಯಂಡ್ ಇವತ್ತಿನ ಮ್ಯಾಚಲ್ಲಿ ನಮಗೆ ಲೋಯೆಸ್ಟ್ ಪವರ್ ಪ್ಲೇ ಒಂದು ಓವರ್ ಆಲ್ ಇತಿಹಾಸದಲ್ಲಿ, ಈ ಸತಿ ಇತಿಹಾಸದಲ್ಲಿ ಲೈಕ್ ಪವರ್ ಪ್ಲೇ WPL ಅಲ್ಲಿ.
ಎಸ್,
ಆ್ಯಂಡ್ ಇನ್ನೊಂದು ಕಡೆ ಲೋಯೆಸ್ಟ್ ಸ್ಕೋರ್ ಕೂಡ ಬಂತು ಈ ಸತಿ.
ಈ ಗಾಯ್ಸ್, ಈಗ ಈ ಮ್ಯಾಚಲ್ಲಿ ಎರಡು ಮಿಸ್ಟೇಕು ಸ್ಮೃತಿ ಮಂಧಾನ ಅವ್ರದ್ದು ಎದ್ದು ಕಾಣಿಸ್ತಾ ಇದೆ. ಒಂದು, ನಿಂತ್ಕೊಂಡು ಆಡಬೇಕಿತ್ತು, ಅಂದರೆ ತಾಳ್ಮೆಯಿಂದ ಆಡಬೇಕಿತ್ತು.
ಬ್ಯಾಟಿಂಗ್ ಆಡಲಿಲ್ಲ.
ಅವರಿಬ್ಬರು ಔಟ್ ಆದರು ಓಕೆ, ಇವ್ರಾರು ಇದ್ದು ಆಡಬೇಕಿತ್ತು.
ಇಲ್ಲ, ನಾನು ಅನ್ಕೊಂಡಿದ್ದೆ. ಸಿ, ನಾನು ಇನ್ನೊಂದು ಸ್ವಲ್ಪ ಹೋಪ್ಸ್ ಇತ್ತು. ಎಲ್ಲಿತ್ತು ಗೊತ್ತಾ? ಆ್ಯಕ್ಚುಲಿ ಇನ್ನೊಂದು ಒಂದು ವಿಕೆಟ್ ಹೋದ್ರು ಸ್ಮೃತಿ ಮಂಧಾನ ಇಡ್ತಾರೆ, ಅವರು ಸ್ಕೋರ್ ತೊಗೊಂಬರ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ನಾನು ಅವ್ರು ಸ್ಮೃತಿ ಮಂಧಾನ ಔಟ್ ಆಗಿದ್ದು ನೋಡಿ ಲಿಟ್ರಲಿ.
ಅದು ಸ್ಪಿನ್ ಇಂದಲೇ ಔಟ್ ಆದರು, ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ ಗೈಸ್. ಅವರು ಇನ್ನು ಈ ಕಡೆ ಇನ್ನು ಫೀಲ್ಡಿಂಗ್ ಕಡೆ ಬಂತು ಅಂತ ಅಂದಾಗ ಬೌಲಿಂಗಲ್ಲೂ ಕೂಡ ಒಬ್ರು ಸೋತರು.
ಇಲ್ಲ, ಅಂದರೆ ಇವಾಗ
ಅವರು ಪ್ರೇಮ ಅವ್ರಿಗೂ ಕೊಟ್ಬಿಟ್ಟು ತಪ್ಪು ಮಾಡಿದ್ರು ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ನಾನು ಅದೇ ಎಲ್ಲೋ ಒಂದು ಕಡೆ ನನಗೆ ಅನ್ಸಿದ್ದು ಏನಂತಂದರೆ, ಯಾಕಂದರೆ ಇವರು ರಾಣಾ ಕೊಟ್ಟಿದ್ರು ಆ ಹಿಂದಿನ ಲೈಕ್ 6ನೇ ಓವರಲ್ಲಿ ರೇಣುಕಾ ಸಿಂಗ್ ಕೊಟ್ಟಿದ್ದು ಕರೆಕ್ಟಾಗಿತ್ತು.
ಹೌದು,
7ನೇ ಓವರಲ್ಲಿ ಮತ್ತೆ ಇವ್ರನ್ನ ರಾಣಾ ಅವ್ರು ಕೊಟ್ಟಿದ್ದು ಇನ್ನೂ ಚೆನ್ನಾಗಿತ್ತು. 8ನೇ ಓವರ್ ನನಗನ್ಸಿದ್ದು ಏನಂತಂದರೆ, ಎಕ್ಸ್ಪೀರಿಯನ್ಸ್ ಎಲ್ಸಾ ಪೇರಿ ಅವ್ರನ್ನ ತೊಗೊಂಬರ್ಬೇಕಾಗಿದೆ. ಯಾಕಂದರೆ ಅವರು ಅಟ್ಯಾಕಿಂಗ್ ಫೀಲ್ಡ್ನ ಹಿಡ್ಕೊಂಡ್ರು, ವಿಕೆಟ್ ತಗೋವಂಥ ಇಂಟೆಂಟು 7ನೇ ಓವರ್ವರೆಗೂ ಇತ್ತು ಆ್ಯಕ್ಚುಲಿ ಅವ್ರಿಗೆ.
ಎಕ್ಸಾಕ್ಟ್ಲಿ ಗೈಸ್.
ನನಗನ್ಸಿದ್ದು 7ನೇ ಓವರ್ ಆದಮೇಲೆ ಅದೇನೋ ಗೊತ್ತಿಲ್ಲ, ಏನು ಅನ್ನಿಸ್ತೋ ಏನೋ, ಸಡನ್ಲಿ ಪ್ಲ್ಯಾನ್ನ ಚೇಂಜ್ ಮಾಡಿದ್ರು. 8ನೇ ಓವರ್ ನಾಯಿ ಹೊಡೆದಂಗೆ ಓಡಿಸ್ಕೊಂಡ್ರು, ಅಲ್ಲೇ ಮ್ಯಾಚು ಚೇಂಜ್ ಆಗಿದೆ.
ಇನ್ನು ನಮ್ಮ ಟೀಮಲ್ಲಿ ಎರಡು ವಿಕೆಟ್ ರೇಣುಕಾ ಸಿಂಗ್ ಅವ್ರು ತೊಗೊಂಡ್ರು ಸ್ಟಾರ್ಟಿಂಗಲ್ಲಿ ಗುಜರಾತ್ ಜೈಂಟ್ಸ್ ಅವ್ರದ್ದು.
20 ರನ್ ಬಂತು 6 ಓವರಲ್ಲೇ.
ಬಟ್ ರೇಣುಕಾ ಸಿಂಗ್ ಅವರು ಹೆಂಗೆ ವಿಕೆಟ್ ತೊಗೊಂಡ್ರು ಹಂಗೆ ರನ್ನು ಕೂಡ ಕೊಟ್ಟಿದ್ದಾರೆ. 25 ರನ್, 26 ರನ್ ಕೊಟ್ಟರು ಅಲ್ಲಿನೂ.
ಅಲ್ಲಿ ಇವರು ಫ್ಲೋಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಮೇ ಬಿ ಇದು ನಮ್ಗೆ ನೆಕ್ಸ್ಟ್ ಗೇಮಲ್ಲೆಲ್ಲ ತಿತ್ಕೊಂಬಂದರೆ ನಾವು ಬಚಾವಾಗ್ತೀವಿ.
ಹೌದು. ಆಮೇಲೆ ಗುರು ಇನ್ನೊಂದು ಎಕ್ಸ್ಟ್ರಾಸು ವೈಡ್ಗಳು ಏನು ಗುರು, ಸುಮ್ಮನೆ ಸುಮ್ಮನೆ ಬಿಟ್ಟು ಆಗ್ತಾ ಇರ್ತಾರೆ ಅಲ್ಲಿ.
ಇಲ್ಲ, ಕಿಮ್ ಗಾರ್ತ್ ಅವರು ಸ್ವಲ್ಪ ಎಕ್ಸ್ಟ್ರಾಸ್ಗಳು ಕೊಡ್ತಾ ಇದ್ದಾರೆ, ಇವನ್ ರೇಣುಕಾ ಸಿಂಗ್ ಅವರು ಕೂಡ. ಯಾಕಂದ್ರೆ ಸ್ವಿಂಗ್ ಮಾಡ್ತಾ ಇದ್ದಾರೆ, ಸ್ವಿಂಗ್ ಮಾಡಿದಾಗ ಲೈನು ಲೆಂತ್ ಮೇಲೆ ಗಮನ ಕೊಡಬೇಕಾಗುತ್ತೆ. ಆ್ಯಂಡ್ ನಿನ್ನೆ ಅದೇ ಇವರು ಕೂಡ ಅದನ್ನೇ ಮಾಡಿದ್ದು ಆ್ಯಕ್ಚುಲಿ. ಸ್ಪಿನ್ನರ್ ಏನಂತ ಹಾಕಿದ್ರು ಗೊತ್ತಾ ಪಾಪ, ಆ್ಯಕ್ಚುಲಿ ಆ ಹುಡುಗಿ ಪಾಪ ಕ್ಲೂಲೆಸ್ ಆಗ್ಬಿಟ್ರು, ಎದುರ್ಕೊಂಬಿಟ್ರು. ಒಂದು ಫೋರ್ ಬಂತು, ಇನ್ನೊಂದು ಫೋರ್ ಬಂತು, ಇನ್ನೊಂದು ಫೋರ್ ಮಿಸ್ಫೀಲ್ಡಾಗಿ ಬಂತು. ಅದು ಮಿಸ್ಫೀಲ್ಡ್ ಮಾಡಿದ್ದು ಯಾರು ಅಲ್ಲ, ನಮ್ಮ ಕ್ಯಾಪ್ಟನ್ ಸ್ಮೃತಿ ಮಂದಾನೇ.
ಹೌದು, ಒಟ್ನಲ್ಲಿ ಗಾಯ್ಸ್ ಮೂರನೇ ಮ್ಯಾಚು ಕನ್ಸಿಕ್ಯೂಟಿವ್ ಆಗಿ ಸೋತಿರೋದು ತುಂಬ ಬೇಜಾರಾಗ್ತದೆ ಲಿಟ್ರಲಿ. ಹೆಂಗೆ ಅಂತಂದರೆ ಇವ್ರಿಗೆ ಏನಾಗಿದೆ, ಹೋಗಿ ಬಂದು ಹೋಗಿ ಬಂದು ನಮ್ಮ ಹೋಮ್ ಪಿಚ್ಚಲ್ಲಿ ಹಿಂಗೆ ಸೋಲ್ತಾರಲ್ಲ ಗಾಯ್ಸ್, ಬೇರೆ ಎಲ್ಲ ಸೋತ್ರೆ ಅದೊಂಥರ.
ಇಲ್ಲ, ನೆಕ್ಸ್ಟ್ ನಾನು ಇವತ್ತು ಕಾನ್ಫಿಡೆನ್ಸಲ್ಲಿ ಇದ್ದೆ, ಬಟ್ ನೆಕ್ಸ್ಟ್ ಮ್ಯಾಚ್ ಖಂಡಿತ ನಾವು ಗೆಲ್ತೀವಿ ಗೈಸ್. ಹೋಪ್ ಬಿಡೋದು ಬೇಡ. RCB ಮೇಲೆ ಸಾಕು, ನಾವು ಬ್ಲೇಮ್ ಕೂಡ ಮಾಡೋಕ್ಕಾಗಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸತಿ ಈ ಥರ ಆಗುತ್ತೆ ಕ್ರಿಕೆಟಲ್ಲಿ ಏನದು. ಬಟ್ ಲಾಸ್ಟ್ ಮ್ಯಾಚ್ ನಾನು ಕ್ಷಮಿಸೋಕ್ಕಾಗಲ್ಲ, ಬಟ್ ಈ ಮ್ಯಾಚು ನಾನು ಕ್ಷಮಿಸ್ಬಿಡ್ತೀನಿ, ಹೋಗ್ಲಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಹಂಗೆ ನೋಡೋಕೋದು ಅದು ತಪ್ಪು ಕಾಣಿಸ್ತಾ ಇದೆ ಗೈಸ್. ಇಲ್ಲಿ ತಪ್ಪಿಲ್ಲ, ಏನೋ ಇಲ್ಲ ಅಂತಂದ್ರೆ ನಾವು ಬ್ಲೇಮ್ ಮಾಡೋಕೆ ಏನು ಸಿಗಲ್ಲ, ಎದ್ದು ಕಾಣಿಸ್ತಾ ಇದೆ ಹಂಗೆ.
ಆ್ಯಂಡ್ ಹೌದು, ಏನು ಆಮೇಲೆ ನಗ್ತಾ ಇದ್ದಾರೆ ಗುರು ಸ್ಮೃತಿ ಮಂಧಾನ, ಸೀರಿಯಸ್ನೆಸ್ಸೇ ಇಲ್ಲ ಅವ್ರಿಗೆ. ಆ್ಯಕ್ಚುಲಿ ಸೋತಿ ನಾನು ಫ್ಯಾನ್ಸ್ ಮುಂದೆ ಡಿಸಪಾಯಿಂಟ್ ಆಗುತ್ತೆ. ಅಟ್ಲೀಸ್ಟ್ ನೀವು ನಾಟಕನಾರ ಆಡ, ಎಂಪತಿನಾರ ತೋರಿಸಿ ಅಟ್ಲೀಸ್ಟ್. ನಗ್ತಾ ಇದ್ದೀರಾ ನೀವು ನಿಮ್ಮ ಪಾಡಿಗೆ ಅಲ್ಲಿ ರನ್ ಹೊಡಿದೆ.
ಅವರು ಸ್ಪೋರ್ಟ್ಸ್ನ ಸ್ಪೋರ್ಟಿವ್ ಆಗಿ ತೊಗೊಂಡಿದ್ದಾರೆ, ಹಂಗಾಗಿ ಏನಾಗ್ತಾ ಇರ್ತಾರೆ ಅನ್ಸುತ್ತೆ.
ಇಷ್ಟೊಂದು ಸ್ಪೋರ್ಟಿವ್ ಆಗಿ ಇಲ್ಲ ಗುರು. ನೀನು ಆಡ್ತಿರೋದು ಫ್ರಾಂಚೈಸಿ, ಇದು ಲೋಕಲ್ ಟೂರ್ನಿಮೆಂಟ್ ಅಲ್ಲ. ನೀನು ಸಿ it's ಯೋಚನೆ ಮಾಡಿ, WPL already level international ಲೆವೆಲ್ಗೆ ಹೋಗ್ತಾ ಇದೆ. ಇಂಡಿಯನ್ ವ್ಯೂವರ್ಶಿಪ್ ಬರ್ತಾ ಇದೆ ಅಂತಂದರೆ ನೀವು ಲೆಕ್ಕ ಹಾಕಿ ನಾವು ನಿಮ್ಮನ್ನ ನೋಡ್ತಾ ಇದ್ದೀವಿ ಅಂತ ಅರ್ಥ.
ಹೌದು,
ಸೊ ಏನೋ ಮಾಡೋಕ್ಕಾಗಲ್ಲ ಗೈಸ್, ಅವ್ರ ತಲೆಗೆ ಬರಬೇಕಷ್ಟೇ.
ಒಟ್ಟಿನಲ್ಲಿ ಗೈಸ್ 3 ಮ್ಯಾಚು ಸೋತಿದ್ದೀವಿ ಒಂದೇ ನಮ್ಮ ನೆಕ್ಸ್ಟ್ ಮ್ಯಾಚ್ಗಳು ಮಾಡು ಇಲ್ಲವೇ ಮಡಿ ಪಂದ್ಯಗಳೇ.
ಉಂಡೆ ನಾಮ ಆಯಿತು. S.
So hope that next ಮ್ಯಾಚ್ಗಳಿಗೆ all the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಸೊ ಏನೇನು ತಪ್ಕೊಂಡು ಮಾಡಿದಾರೋ ಅದನ್ನೆಲ್ಲ ತಿದ್ಕೊಂಡು ನೆಕ್ಸ್ಟ್ ಮ್ಯಾಚಲ್ಲಿ ಕರೆಕ್ಟಾಗಿ ಮಾಡ್ಕೊಂಡು ವಿನ್ ಆಗಲಿ ನಮ್ಮ RCB. So ಜೈ RCB ಅಂತ ಹೇಳ್ತಾ ಸೊ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂತ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.